ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಅನಿಮೇಶ್. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದ ಮುಖಾಂತರ ನಿಮಗೆ ಇ ಪಿ ಎಫ್ ನಲ್ಲಿ ಇರ್ತಕ್ಕಂಥ service history ಏನಿದೆಯಲ್ಲ ಅದನ್ನ ಯಾವ ತರ ಚೆಕ್ ಮಾಡಬೇಕೆಂಬ ಮಾಹಿತಿಯನ್ನ ಈ ವಿಡಿಯೋದ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ದಯವಿಟ್ಟು ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಈ ವಿಡಿಯೋ ಏನಾದರೂ ಲೈಕ್ ಮಾಡಿ ಅಂತ ತಿಳಿಸ್ಕೊಡ್ತಾ ಈ ವಿಡಿಯೋನ ಮುಂದುವರ್ಸೋಣ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋಗೆ ಸಂಬಂಧಪಟ್ಟ ಲಿಂಕ್ ನಾನು ಕೆಳಗಡೆ ಅಪ್ಡೇಟ್ ಮಾಡಿದ್ದೀನಿ. ಆ ಲಿಂಕ್ನ ನೀವು ಕ್ಲಿಕ್ ಮಾಡಿದ್ರೆ ಈ ತರ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಅದಾದ್ಮೇಲೆ ನೀವು ಏನು ಮಾಡ್ಬೇಕಾಗುತ್ತಪ್ಪ ಅಂದ್ರೆ ಯು ಎ ಎನ್ ನಂಬರ್, ಪಾಸ್ವರ್ಡ್ ಮತ್ತೆ ಕ್ಯಾಪ್ಚ ಕೋಡ್ ಹಾಕಿದ ತಕ್ಷಣ ನೀವು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ, ಅಂದ್ರೆ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಹಾ ಓಕೆ, ಈಗ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಯು ಎ ಎನ್ ನಂಬರ್, password ಮತ್ತೆ ಕ್ಯಾಪ್ಚ ಕೋಡ್ನ ಕರೆಕ್ಟಾಗಿ ಹಾಕಿದ ತಕ್ಷಣ ನೋಡಿ ಇಲ್ಲಿ ಸೈನ್ ಇನ್ ಬಟನ್ ಏನ್ ಕಾಣ್ತಾ ಇದೆಯಲ್ಲ ನೋಡಿ, ಇವಾಗ ನಾನು ಕ್ಯಾಪ್ಚ ಎಂಟ್ರಿ ಮಾಡ್ತಿದ್ದೀನಿ. ಕ್ಯಾಪ್ಚ ಎಂಟ್ರಿ ಮಾಡಿ ಅಲ್ಲಿ ನೋಡಿ ಸೈನ್ ಇನ್ ಅಂತ ಕಾಣ್ತಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತಪ್ಪ ಅಂದ್ರೆ ಅದು ನೋಡಿ, ಇವಾಗ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಿಮಗೆ ಈ ತರ ಆದಂತ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಏನ್ ಮಾಡ್ಬೇಕಾಗುತ್ತಪ್ಪ ಅಂದ್ರೆ ನೀವು ಕ್ಯಾಪ್ಚ ಕೋಡ್ ಮತ್ತೆ ನಿಮಗೆ ಬಂದಿರತಕ್ಕಂಥ ಒ ಟಿ ಪಿ ಹಾಕಿ ಲಾ ಹಾಕಿದ ತಕ್ಷಣ ನೋಡಿ ಇಲ್ಲಿ ನಿಮಗೆ ಈ ತರ ಆದಂಥ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಈ ತರ ಆದಂಥ ಪೇಜ್ ಓಪನ್ ಆದ ತಕ್ಷಣ ನೋಡಿ ನಿಮಗೆ ಇಲ್ಲಿ ತೋರಿಸ್ತಿದ್ದೀನಲ್ಲ ವ್ಯೂ ಅಂತ ಏನಿದೆಯಲ್ಲ, ವ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ profile, service history, U N card ಮತ್ತೆ ಪಾಸ್ಬುಕ್ ಈ ತರ ಒಂದು ಪೇಜ್ ಓಪನ್ ಆಗ ಈ ತರ ನಿಮಗೆ ಕಾಣುತ್ತಲ್ವ, ಆ ತರ ಕಾಣೋದ್ರಲ್ಲಿ ನೀವು service history ಅಂತ ಏನು ಕಾಣ್ತಿದೆಯಲ್ಲ, service history ಮೇಲೆ ನೀವು ಕ್ಲಿಕ್ ಮಾಡಿ ಸ್ನೇಹಿತರೆ. ಓಕೆ, service history ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನೋಡಿ ನಿಮಗೆ ಇಲ್ಲಿ ಈ ತರ ಆದಂತ ಅಂದ್ರೆ ನೀವು ಯಾವ ಯಾವ ಕಂಪ್ನಿ ಒಳಗಡೆ ಯಾವ ಯಾವ ದಿನಾಂಕದಂದು ಜಾಯ್ನಿಂಗ್ ಆಗಿದ್ದೀರಿ ಮತ್ತು ಯಾವ ಯಾವ ತಾರೀಕಿನಂದು ನೀವು ಆ ಕೆಲಸವನ್ನ ಬಿಟ್ಟಿದ್ದೀರಿ ಅಂತ ಸಂಪೂರ್ಣ ಮಾಹಿತಿಯನ್ನ ನಿಮಗೆ ಇಲ್ಲಿ ಈ ಈ ಮೂಲಕ ತಿಳ್ಕೊಬೋದು ಸ್ನೇಹಿತರೆ. ಓಕೆ, ನೋಡಿ ಇಲ್ಲಿ ನಿಮಗೆ ಡೇಟ್ ಆಫ್ ಜಾಯ್ನಿಂಗ್ ತೋರಿಸ್ತಾ ಇದೆ, ಡೇಟ್ ಆಫ್ ಎಕ್ಸಿಟ್ ತೋರಿಸ್ತಾ ಇದೆ, ಮತ್ತೆ ನೀವು ಯಾವ ಯಾವ ಕಂಪನಿಯಲ್ಲಿ ಕೆಲಸ ಮಾಡಿದಿರಿ ಎಂಬ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದ ಮುಖಾಂತರ ನೀವು ತಿಳ್ಕೊಬೋದು. ಓಕೆ, ನೀವು ಏನ್ ಮಾಡ್ಬೇಕಂದ್ರೆ ಈಗ ನಿಮ್ಮ ಕಂಪನಿಯ ಸರ್ವಿಸ್ ಹಿಸ್ಟ್ರಿಯನ್ನ ಈ ಮೂಲಕ ಅಂದ್ರೆ ಈ ರೀತಿಯಾಗಿ ತಿಳಿದುಕೊಳ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಸಣ್ಣ ವಿಡಿಯೋ. ಓಕೆ, ಸರ್ವಿಸ್ ಹಿಸ್ಟ್ರಿಯನ್ನ ನಾವು ಯಾವ ತರ ಚೆಕ್ ಮಾಡಬೇಕೆಂಬ ಸಂಪೂರ್ಣ ಮಾಹಿತಿ ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಈ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಈ ವಿಡಿಯೋ ಏನಾದರೂ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತಿದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ.